I begin to. I begin to.
It's so special.
Hi everyone, welcome back to Kruthi's YouTube channel. And ಇದೊಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಊರಿಂದ ಮಮ್ಮಿ ಹೂವು ಎಲ್ಲ ಕಳಿಸಿದ್ರು, ಮಲ್ಲಿಗೆ ಹೂವೆಲ್ಲ ತುಂಬ ಇತ್ತು. ಸೊ ಎಲ್ಲ ದೇವ್ರ ಫೋಟೋಗಳಿಗೆಲ್ಲ ಹೊಲ್ದು ಇಟ್ಟಿದ್ದೆ ರಾತ್ರಿನೇ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮಾಡಿ ಹಾಕೋಣ ಅಂತ. ಸೊ ಹಾಗೆ ಗುರುವಾರ ಆಗಿತ್ತು. ಈ ನಡುವೆ ಯಾಕೋ ಸಾಯಿಬಾಬಾ ತುಂಬ ನೆನಪಾಗ್ತಾ ಇರ್ತಾರೆ. ದೇವಸ್ಥಾನಕ್ಕೆ ಹೋಗಬೇಕು ಅಂತ 4-5 ಸರಿ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ. ಸೊ ಥರ್ಸ್ಡೇ ಬೇರೆ, ಹೂವು ಬೇರೆ ಇತ್ತು, ಒಂದು ಸ್ವಲ್ಪ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಯಿತು ಪೂಜೆ ಮಾಡೋದಕ್ಕೆ. ಸೊ ಹಂಗಾಗಿ ಬೆಳಗ್ಗೆನೇ ಬೇಗನೆ ಎದ್ದು ನಾರ್ಮಲಾಗಿ ಎದ್ದೊಳೋದಕ್ಕಿಂತ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಬೇಗ ಎದ್ದು ಬೇಗ ಫ್ರೆಶಪ್ ಎಲ್ಲ ಆಗಿ ಬೇಗ ಪೂಜೆಗೆಲ್ಲ ರೆಡಿ ಮಾಡಿ ಒಳ್ಳೆ ಪೂಜೆ ಮಾಡಿ ನೆಮ್ಮದಿಯಾಗಿ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಒಂಥರ ನೆಮ್ಮದಿ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತು. ಮಲ್ಲಿಗೆ ಹೂವು ನನ್ನ ಫೇವ್ರೇಟ್ ಹೂವು ಬೇರೆ. ಸೊ ಹಂಗಾಗಿ ಎಲ್ಲ ಹೂವನ್ನು ದೇವರಿಗೆ, ನಮ್ಮ ಅತ್ತೆಯವ್ರಿಗೆ ಎಲ್ಲ ಹಾಕ್ಬಿಟ್ಟೆ. ನಾನೊಂದು ಸ್ವಲ್ಪ ಮುಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಹೊಳಿಲಿಲ್ಲ. ಬಟ್ ಫೈನ್, ದೇವ್ರಿಗೆ ಇಟ್ಟಿದ್ನಲ್ಲ ಅದೇ ಒಂದು ಖುಷಿ. ಪೂಜೆ ಎಲ್ಲ ಮುಗಿಸಿ ಹಾಲು ತರೋಣ ಅಂತ ಆಚೆ ಹೋಗ್ತಿದ್ದೀನಿ. ನಮ್ಮ ಮನೆಯವ್ರು ಇನ್ನೂ ಎದ್ದಿರಲಿಲ್ಲ, ಸುಮ್ಮನೆ ಯಾಕೆ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಅಂತ ನಾನೇ ತಗೊಂಬರೋಣ ಅಂತ ಹಾಲು ತರೋಕ್ಕೆ ಹೋಗ್ತಿದ್ದೀನಿ. ಆ್ಯಂಡ್ ಸ್ವಲ್ಪ ತರಕಾರಿನೂ ಬೇಕಿತ್ತು, ಸೊಪ್ಪು ಅದೆಲ್ಲ. ಸೊ ನಾನೇ ಆದರೆ ಏನು ಬೇಕೋ ಅದೆಲ್ಲ ತೊಗೊಂಡು ಬರ್ಬೋದು ಅಂತ ಹೋಗ್ತಿದ್ದೀನಿ. ಆ್ಯಂಡ್ ಇವಾಗ ಗಾಡಿ ಬಂದ ಮೇಲಂತೂ ಅವರು ಬಿಡು ತರ್ತಾಳೆ ಬಿಡು ತಗೊತಾಳೆ ಬಿಡು ಅಂತ ಲೈಟ್ ತೊಗೊಂಬಿಡ್ತಾರೆ. ಫಸ್ಟ್ ಆದರೆ ಜವಾಬ್ದಾರಿಯಿಂದ ಏನು ಬೇಕು ಎಲ್ಲ ಕರ್ಕೊಂಡು ಹೋಗೋದು, ಕೊಡಿಸೋದು, ಇಲ್ಲ ಅವರೇ ಫೋನ್ ಮಾಡಿ ಕೇಳೋದು, ತೊಗೊಂಡು ಬರೋದು, ಹಂಗೆಲ್ಲ ಇತ್ತು. ಇವಾಗ ಏನಿಲ್ಲ, ಏನು ಬೇಕಂದರೆ ತೊಗೊತಾಳೆ, ಎಲ್ಲಿಗೆ ಬೇಕಂದ್ರೂ ಹೋಗ್ತಾಳೆ ಅನ್ನೋ ಒಂಥರ ನೆಗ್ಲಿಜೆನ್ಸ್ ಅನ್ನೋದಕ್ಕಿಂತ ಏ ಬಿಡು ಮಾಡ್ಕೊಳ್ತಾಳೆ ಅನ್ನೋ ಧೈರ್ಯ. ಸೊ ಹಂಗಾಗಿ ಆಯಿತು ಅಂತ ನಾನು ಅವ್ರಿಗೇನು ಡಿಸ್ಟರ್ಬ್ ಮಾಡೋಕ್ಕೋಗಲಿಲ್ಲ. ನಾನು ಹೋಗಿ ಹಾಲೆಲ್ಲ ತಗೊಂಡು ತರಕಾರಿ ತರೋಣ ಅಂತ ಹೋದೆ. ಸ್ವಲ್ಪ ಸೊಪ್ಪು ಬೇಕಾಗಿತ್ತು, ನೈಟ್ ಸಾಂಬಾರಿಗೆ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು.
ತರಕಾರಿ ತೊಗೊಂಡು ಹಂಗೆ ಸೊಪ್ಪು ತೊಗೊಂಡು ಬರೋಣ ಅಂತ ಹೋದೆ. ಸೊಪ್ಪು ಕೂಡ ಫ್ರೆಶ್ ಆಗಿ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಸೊಪ್ಪು, ಮನೆಗೊಂಚೂರು ತರಕಾರಿ, ಪನ್ನೀರೆಲ್ಲ ಬೇಕಿತ್ತು, ತೊಗೊಂಡು ಬಂದೆ. ಆ್ಯಂಡ್ ಇಲ್ಲಿ ಕೆಂಪು ದಂಟು ಅಂತ ಬರುತ್ತಲ್ವಾ, I think ಇದನ್ನು ಕೆಂಪು ದಂಟು ಅಂತಲೇ ಕರೀತಾರೆ ಅನಿಸುತ್ತೆ, ನಂಗೆ ಬೇರೆ ಹೆಸರು ಏನಿದೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಅದನ್ನು ಕೂಡ ತಂದಿದ್ದೆ. ಬಸ್ಸಾರು ಮಾಡೋಣ, ಸಬ್ಬಸಿಗೆ ಸೊಪ್ಪು ಹಾಗೂ ಕೆಂಪು ದಂಟು ಹಾಕಿ ಮಾಡೋಣ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಂಗಾಗಿ ಮಾಡೋಣ ಅಂತ ತಂದಿದ್ದೆ. ಒಂದು ಸ್ವಲ್ಪ ತರಕಾರಿ ಕೂಡ ಎಲ್ಲ ತಂದೆ. ಆ್ಯಂಡ್ ಒಂದೇ ಸಾರಿ ಎಲ್ಲ ತರಕಾರಿ ತಂದುಬಿಡ್ತಿದ್ದೆ ಫಸ್ಟೆಲ್ಲ. ಬಟ್ ಇವಾಗ ಯಾವ ತರಕಾರಿ ಆಗೋಗುತ್ತೆ ಬೇಗ ನೋಡಿಕೊಂಡು ಯಾವ ತರಕಾರಿ ಬೇಕು ಚಿಕ್ಕ ಚಿಕ್ಕದಾಗಿ ತೊಗೊತೀನಿ. ಆ್ಯಂಡ್ ತರಕಾರಿ ಎಲ್ಲ ತಂದು ಬ್ರೇಕ್ಫಾಸ್ಟ್ಗೆ ಪಲಾವ್ ರೆಸಿಪಿನ ಕೂಡ ಮಾಡಿದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಲಾಸ್ಟಲ್ಲಿ. ಆ್ಯಂಡ್ ಪಲಾವ್, ಗ್ರೀನ್ ಪಲಾವ್ ಮಾಡಿಬಿಟ್ಟು ಬಂದು ಪಾಪುಗೆಲ್ಲ ಸರಿ ಎಲ್ಲ ತಿನ್ನಿಸಿ, ಪಾಪುಗೆ ಚಾರುಗೆಲ್ಲ. ಆ್ಯಂಡ್ ನಮ್ಮ ಅಜ್ಜಿ ಸೊಪ್ಪುಗಳೆಲ್ಲ ಬಿಡಿಸ್ಕೊಳ್ತಿದ್ರು. ಆ್ಯಂಡ್ ನಾನು ನುಗ್ಗೆ ಸೊಪ್ಪು ಅಂತಾರೆ ಅಲ್ವಾ, ಅದನ್ನು ಕೂಡ ತಂದಿದ್ದೆ. ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು, ತುಂಬ ಒಳ್ಳೆಯದು. ಮೊಟ್ಟೆ ಪಲ್ಯಕ್ಕೆಲ್ಲ ಬಳಸ್ತಾರೆ. ನಾನು ಕೂಡ ಮೊಟ್ಟೆ ಪಲ್ಯಕ್ಕೆಲ್ಲ ಮಾಡ್ತೀನಿ. ಒಂದು 2-3 ಟೈಮ್ಸ್ ಮಾಡಿದ್ದೆ. ಸೊ ಮತ್ತೆ ಮಾಡೋಣ ಅಂತ ತಂದಿದ್ದೆ. ಆ್ಯಂಡ್ ದಾಲ್ ಕೂಡ ಮಾಡ್ತಾರೆ, ಸೂಪರಾಗಿರುತ್ತೆ. ಸೊ ಹಂಗಾಗಿ ತಂದಿದ್ದೆ ಅದನ್ನು ಕೂಡ. ಆ್ಯಂಡ್ ಮಕ್ಕಳಿಗೆಲ್ಲ ಸ್ನಾನಗಳೆಲ್ಲ ಮಾಡಿಸಿ ನಾನು ಕೂಡ ಫ್ರೆಶಪ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ಆ್ಯಂಡ್ ನಮ್ಮ ಮನೆಯವ್ರು ಇರಲಿಲ್ಲ, ಎಲ್ಲೋ ಕೆಲಸದ ಮೇಲೆ ಹೋಗಿದ್ರು. ಸೊ ಹಂಗಾಗಿ ಆಟೋ ಊಬರ್ ಬುಕ್ ಮಾಡಿಕೊಂಡು ನಾವು ಆಟೋಲ್ಲೇ ಹೊರಟ್ವಿ. ಆ್ಯಂಡ್ ಅವರನ್ನು ಕರೆದೆ ಬರ್ತೀರಾ ಅಂತ. ಸೊ ಅವರು ನನ್ನ ಕೆಲಸ ಬೇಗ ಆದರೆ ಬರ್ತೀನಿ ಅಂತ ಅಂದರು. ಸರಿ ನಾವು ಹೋಗಿರ್ತೀವಿ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಆ್ಯಂಡ್ ಆಟೋಲ್ಲಿ ಹೋಗೋದೊಂಥರ ಚೆನ್ನಾಗಿರುತ್ತೆ ಮಕ್ಕಳ ಜೊತೆ, ಚೆನ್ನಾಗಿತ್ತು ಕೂಡ. ಆ್ಯಂಡ್ ನಮ್ಮ ಚಾರುಗೂ ಇಷ್ಟ ಆಟೋಲ್ಲಿ ಹೋಗೋಕ್ಕೆ. ಸೊ ಒಂಥರ ಚೆನ್ನಾಗಿತ್ತು ಅವತ್ತಿನ ಆಟೋ ಜರ್ನಿ. ಆ್ಯಂಡ್ ನಾವು ಕೂಡ ಮಾತಾಡಿಕೊಂಡು ಮಕ್ಕಳು ಕೂಡ ಒಂದು ಸ್ವಲ್ಪ ಹೊತ್ತು ಮಲಗಿದ್ರು. ಸೊ ಹಂಗಾಗಿ ಅವಳು ಕೂಡ ಏನು ಗಲಾಟೆ ಏನು ಮಾಡ್ತಿಲ್ಲ, ಆರಾಮಾಗಿ ನೋಡಿಕೊಂಡು ಸೈಲೆಂಟಾಗಿ ಮುದ್ದು ಮರಿ ಥರ ಇದ್ಲು, ಏನು ಡಿಸ್ಟರ್ಬ್ ಮಾಡಲಿಲ್ಲ. ಸೊ ಹಂಗಾಗಿ ಹತ್ರ ಬೇರೆ ನಾವು ಮಲ್ಲೇಶ್ವರಮಲ್ಲಿ ಹೋಗಿದ್ದಿದ್ದು ಸಾಯಿಬಾಬಾ ಟೆಂಪಲ್ಗೆ. ಅಲ್ಲಿ ಒಂದು ಇದೆ ದೇವಸ್ಥಾನ, ಚೆನ್ನಾಗಿದೆ ದೊಡ್ಡದಾಗಿ. ಸೊ ಹಂಗಾಗಿ ಹತ್ರ ಅಂದ್ಬಿಟ್ಟು ಅಲ್ಲೇ ಹೋದ್ವಿ. ಆ್ಯಂಡ್ ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಕಲ್ಯಾಣ್ ನಗರಲ್ಲಿ ನಮ್ಮದು ಹಳೆ ಮನೆ ಇತ್ತು, ಸೇಲ್ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ನಮ್ಮ ಮನೆ ಪಕ್ಕನೇ ಒಬ್ಬ ಆಂಟಿ ಇದ್ದರು, ಲಲಿತಾ ಆಂಟಿ ಅಂತ. ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಚಾರು ಪ್ರೆಗ್ನೆಂಟಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ ಸ್ವಂತದವರು ಯಾರು ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಇಡೀ ಪ್ರೆಗ್ನೆನ್ಸಿ ಜರ್ನಿ ಎಲ್ಲ ಅವ್ರ ಹತ್ರನೇ ಇದ್ದಿದ್ದು. ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದು 4-5 ಮಂತ್ಸ್ ಏನು ಬೇಕು ಮಾಡಿಕೊಡೋದು, ಎಲ್ಲಿಗಂದರೆ ಕರ್ಕೊಂಡು ಹೋಗೋದು, ಏನಾದರೂ ಬೇಕು ಅಂದರೆ ತರಿಸ್ಕೊಡೋದು, ರುಚಿ ರುಚಿಯಾಗಿ ಅಡುಗೆಗಳು ತಿಂಡಿಗಳೆಲ್ಲ ಸಿಕ್ಕಾಪಟ್ಟೆ ಮಾಡಿಕೊಟ್ಟಿದ್ರು. ಸೊ ಹಂಗಾಗಿ ತುಂಬ ಚೆನ್ನಾಗಿ ನೋಡ್ಕೊಟ್ಟಿದ್ರು. ನಾವು ಮತ್ತೆ ಅಲ್ಲಿಂದ ಇಲ್ಲಿ ನಾರ್ಮಲ್ ನಾವು ಈ ಮನೆಗೆ ಶಿಫ್ಟ್ ಆದಮೇಲೆ ನಾವು ಅಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಚಾರುನ್ ನೋಡೋಕ್ಕೂ ಪಾಪ ಅವ್ರು 2 ಟೈಮ್ಸ್ ನಮ್ಮ ಮಮ್ಮಿ ಮನೆಗೆ ಬಂದಿದ್ದರು ಬಚ್ಚನಹಳ್ಳಿಗೆ. ಸೊ ಹಂಗಾಗಿ ನಾನು ಹೋಗಲೇ ಇಲ್ಲ, ಇಲ್ಲಿ ಬೆಂಗ್ಳೂರು ಬಂದಾಗಿಂದ ಹೋಗೋಕ್ಕೆ ಆಗಲಿಲ್ಲ. ಸೊ ನಾನು ಅಲ್ಲಿ ಇಸ್ಕಾನ್ ಟೆಂಪಲ್ಗೆ ದೇವಸ್ಥಾನಕ್ಕೆ ಹೋಗಿ ಹಂಗೆ ನಮ್ಮ ಆಂಟಿ ಮನೆಗೆ ಕೂಡ ಹೋಗೋಣ, ನಮ್ಮ ಮನೆ ಹತ್ರನೂ ಹೋಗ್ಬೋದು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಬಟ್ ಆಗಲಿಲ್ಲ. ಆ್ಯಂಡ್ ಸೊ ಲೇಟ್ ಆಗಿಬಿಡ್ತು, ಆಗಲಿಲ್ಲ. ಸೊ ಹಂಗಾಗಿ ನಾನು ಮಲ್ಲೇಶ್ವರಂಗೆ ಬಂದೆ. ಆ್ಯಂಡ್ ನಾನು ಅವತ್ತು ಅಂದ್ಕೊಂಡೆ, ನೆಕ್ಸ್ಟ್ ಡೇನೇ ಆಂಟಿ ಫೋನ್ ಮಾಡಿ ಮಾತಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಆಂಟಿನೇ ಬರ್ತೀನಿ ಅಂತಂದರು. I am happy. ನಂಗೊಂಥರ ಬೇಜಾರು ಕೂಡ ಹಳೆ ಮನೆ ಹತ್ರ ಹೋಗೋಕ್ಕೆ, because sale ಮಾಡಿದ್ದಾದಮೇಲೆ ನಂಗೆ ಬೇಜಾರಾಗತ್ತೆ. ನಮ್ಮ ಮನೆ ಇವಾಗ ನಮ್ಮ ಮನೆ ಅಲ್ವಲ್ಲಪ್ಪ ಅಂತ ಫೀಲಿಂಗ್ ಆಗತ್ತೆ. ಸೊ ಹೆಂಗಪ್ಪ ಅಂದ್ಕೊಂಡೆ. ಬಟ್ ಬಿಡಿ, ಹೋಗಿ ಫೀಲ್ ಆಗೋಂಗಿಲ್ಲ, ಆಂಟಿನೇ ಬರ್ತಾರೆ, ಖುಷಿ ಆಗತ್ತೆ. ಆ್ಯಂಡ್ ಈ ಸರಿ ಆಂಟಿ ಬಂದಾಗ ವ್ಲಾಗ್ ಕೂಡ ಮಾಡ್ತೀನಿ, ಆಂಟಿನ ಮಾತಾಡಿಸ್ತೀನಿ. And aunty Lalitha aunty is very positive person. ಎಷ್ಟು ಪ್ರೀತಿ ಕೊಡ್ತಾರೆ, ಎಷ್ಟು ಪಾಸಿಟಿವ್ ಎನರ್ಜಿ ತುಂಬಿಸ್ತಾರೆ, ಎಷ್ಟು ಪಾಸಿಟಿವ್ ಆಗಿ ನಮ್ಮ ಜೊತೆ ಇರ್ತಾರೆ ಅಂದರೆ ಯಾರೂ ಅಷ್ಟು ಪಾಸಿಟಿವ್ ಆಗಿರಲ್ಲ. ಒಳಗಡೆ ಒಂಥರ ಏನೋ ಒಂಥರ ಇಟ್ಕೊಂಡು ಮೇಲೆ ಚೆನ್ನಾಗಿ ಮಾತಾಡೋದು ಹಂಗೆ ಮಾತಾಡ್ತಾರೆ. ಬಟ್ ಆಂಟಿ ಮಾತ್ರ ಟು ಬಿ ಹಾಟ್ ಮಾತಾಡ್ತಾರೆ. ನನಗೆ ಅವ್ರ ರಿಯಲ್ ಪ್ರೀತಿ ಅನ್ನೋದು ಅವರಲ್ಲಿ ಕಾಣುತ್ತೆ. ಆ್ಯಂಡ್ ನಾನು ಅಲ್ಲಿ ಕಲ್ಯಾಣ ನಗರಲ್ಲಿದ್ದಾಗ ಆಂಟಿ ಪ್ರತಿ ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ರು. ಅವರು ಸಾಯಿಬಾಬಾ ಭಕ್ತರು. ಪ್ರತಿ ವಾರ ಅವ್ರು ಹೋಗಿ ಅಲ್ಲೆಲ್ಲ ಇದೆಲ್ಲ ಮಾಡ್ತಿದ್ರು. ಸೊ ಸಾಯಿಬಾಬಾ ಅಂದರೆ ಆಂಟಿನೇ ನೆನಪಾಗ್ತಾರೆ, ಆಂಟಿ ಅಂದರೆ ಸಾಯಿಬಾಬಾನೇ ನೆನಪಾಗ್ತಾರೆ. ಆ್ಯಂಡ್ ಆಂಟಿ ಕೂಡ ಮನೆಗೆ ಬರ್ತಾರೆ. Happy happy happy. And ನಾವು ಮಲ್ಲೇಶ್ವರಂ ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ಲ, ಅಲ್ಲಿ ತುಂಬ ಜನ ಇದ್ದರು, ತುಂಬ ರಶ್ ಇದ್ದರು. ಗುರುವಾರ ಯೂಶ್ವಲಿ ಎಲ್ಲ ಗುರುವಾರನೂ ಹಂಗೆ ಇರ್ತಾರೆ ಜನ. ಬಟ್ ನನ್ಗೆ ಭಯ ಆಯಿತು, ಹೆಂಗಪ್ಪ ಈ ಕ್ಯೂವಲ್ಲಿ ನಿಂತ್ಕೊಳ್ಳೋದು ಮಗುನ ಎತ್ಕೊಂಡು ಅಂತ ಒಂದು ಸೆಕೆಂಡ್ ಶಾಕ್ ಆಯಿತು. ಬಟ್ ಮತ್ತೆ ಮಗು ಇರೋದಕ್ಕೆ, ನಮ್ಮ ಅದೃಷ್ಟ, ಮಗು ಇರೋದಕ್ಕೆ ಡೈರೆಕ್ಟಾಗಿ ಬಿಟ್ಬಿಟ್ರು, ಕರೆದು ಮುಂದೆ ಹೋಗ್ರಿ ಅಂತ ಕಳಿಸ್ಕೊಟ್ರು. ಅದೇ ಒಂದು ಖುಷಿ. ಆರಾಮಾಗಿ ದರ್ಶನ ಮಾಡಿಕೊಂಡು 2-3 ಮಿನಿಟ್ಸಲ್ಲಿ ದರ್ಶನ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಧ್ಯಾನ ಮಾಡಿಕೊಂಡು ಹಾರೈಸ್ಕೊಂಡು ಬಂದ್ವಿ. ಆ್ಯಂಡ್ ಒಳ್ಳೆ ಚೆನ್ನಾಗಿ ದರ್ಶನ ಆಯಿತು.
ಅಜ್ಜಿ ಹಿಂದೆ ಹೋಗು, ಹಿಂಗಿಟ್ಕೋ.
ಆ್ಯಂಡ್ ಖುಷಿ ಆಯಿತು. ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಿದ್ದೆ, ಹೋಗೋಕ್ಕಾಗಲಿಲ್ಲ. ಹೋಗಿದ್ದಕ್ಕೆ ದರ್ಶನ ಮಾಡ್ಕೊಂಡು ಬಂದಿದ್ದಕ್ಕೆ ಮನ್ಸಿಗೊಂಥರ ನಿರಾಳ ಅನ್ನಿಸ್ತು. ಆ್ಯಂಡ್ ಒಂಥರ ಯಾಕೋ ಗೊತ್ತಿಲ್ಲ, ಸಾಯಿಬಾಬಾ ಅಂದರೆ ತುಂಬ ಇಷ್ಟ ಅವಾಗಿಂದ. ನನಗೆ ಸಾಯಿಬಾಬಾ ಮೇಲೆ ಪ್ರೀತಿ ಬಂದಿದ್ದು ಯಾವ ಕಾರಣಕ್ಕೆ ಅಂದರೆ, ಒಂದು ನಮ್ಮ ಪಪ್ಪಾಗೆ ತುಂಬ ಇಷ್ಟ ಸಾಯಿಬಾಬಾ ಅಂದರೆ. ಸೊ ಹಂಗಾಗಿ ನನಗೂ ಸಾಯಿಬಾಬಾ ಮೇಲೆ ಒಂಥರ ಪ್ರೀತಿ. ಸೊ ಖುಷಿ ಆಯಿತು, ಒಳ್ಳೆ ದರ್ಶನ ಮಾಡಿಕೊಂಡು ಬಂದ್ವಿ.
ಅಪ್ಪ ಬಂದ್ರು.
ಆ್ಯಂಡ್ ಅಲ್ಲಿ ಪಪ್ಪ ಚಾರುಗೆ ಬಿಸ್ಕೆಟ್ ಎಲ್ಲ ಕೊಟ್ಟಿದ್ರು.
ಚಪ್ಪಲಿ.
ಆ್ಯಂಡ್ ನಮ್ಮ ಮನೆಯವರು ಕೂಡ ನಾವು ಆಚೆ ಬಂದಿದ ತಕ್ಷಣ ಬಂದರು, ಮನೆಗೆ ಡ್ರಾಪ್ ಮಾಡ್ತೀನಿ ಬನ್ನಿರಿ ಅಂತ, ಹತ್ರ ಇರೋದ್ರಿಂದ. ಸೊ ಇನ್ನೊಂದು ಕೆಲಸ ಆಯಿತು, ನಾನು ಫೋಟೋ ಸರ್ಕಲ್ಗೆ ಹೋಗಬೇಕಿತ್ತು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ರಿಂಗ್ ಲೈಟ್ ತೊಗೊಂಡಿದ್ದೆ. ಬಟ್ ರಿಂಗ್ ಲೈಟ್ ತೊಗೊಂಡು ನಾನು ಕರೆಕ್ಟಾಗಿ 15-20 ಡೇಸ್ ಕೂಡ ಯೂಸ್ ಮಾಡಲಿಲ್ಲ, ಪ್ರಾಬ್ಲಮ್ ಆಗಿಬಿಡ್ತು.
ಅಡಾಪ್ಟರ್ ಅಂತ ಬರುತ್ತೆ ಅಲ್ವಾ, ಅದು ಪ್ರಾಬ್ಲಮ್ ಆಗಿಬಿಡ್ತು. ಸರ್ವಿಸ್ ಸೆಂಟರ್ ಕೊಟ್ವಿ, ಅವರು ರೆಡಿನೇ ಮಾಡಿಸ್ಕೊಡ್ಲಿಲ್ಲ. ಒಂದು 2-3 ಸರಿ ತಿರುಗಾಡಿದ್ವಿ, ಅವರು ಇನ್ನೂ ಬಂದಿಲ್ಲ, ಅದು ಬ್ರ್ಯಾಂಡೆಡ್ ಅದು ಬಂದಿಲ್ಲ, ಸ್ಟಾಕು ಬಂದಿಲ್ಲ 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 ಅಂತಲೇ ಹೇಳ್ತಿದ್ರು. ಆ್ಯಂಡ್ ಲಾಸ್ಟಿಗೆ ತುಂಬ ದಿನಗಳ ನಂತರ ಅದು ಅಡಾಪ್ಟರ್ ಬಂತು ಅಂತ ಫೋನ್ ಮಾಡಿದ್ರು. ಸೊ ಹಂಗಾಗಿ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗಿದ್ವಿ. ಆ್ಯಂಡ್ ನನಗೆ ರಿಂಗ್ ಲೈಟ್ ಇದ್ದರೆ ಒಂಥರ ಖುಷಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಸೊ ರಿಂಗ್ ಲೈಟ್ ಕೂಡ ಬಂತು, ಫುಲ್ ಖುಷಿ ಆಗ್ಬಿಡ್ತು. ಇಷ್ಟಪಟ್ಟು ತೊಗೊಂಡೆ, ಬಟ್ ಯೂಸ್ ಮಾಡೋಕ್ಕೆ ಆಗಲಿಲ್ಲ ಅಂತ ತುಂಬ ಬೇಜಾರಲ್ಲಿತ್ತು. ಫೈನಲಿ ನನ್ನ ಅಡಾಪ್ಟರ್ ಕೂಡ ಬಂತು, ರಿಂಗ್ ಲೈಟ್ ಬಂತು ಆ್ಯಂಡ್ ಖುಷಿ. ಆ್ಯಂಡ್ ಕಮಿಂಗ್ ಬ್ಯಾಕ್ ಟು ನಮ್ಮ ಪುಟಾಣಿ, she is growing. ಅವಳು ದೊಡ್ಡೋಳಾಗ್ತಾ ಇದ್ದಾಳೆ, ಆ್ಯಂಡ್ ಡೇ ಬೈ ಡೇ ಅವಳು ದೊಡ್ಡೋಳಾಗ್ತಾ ಇದ್ದಾಳೆ, ಬುದ್ಧಿ ಬರ್ತಾ ಇದೆ, ಖುಷಿ ಆಗತ್ತೆ ಮಕ್ಕಳು ಬೆಳೆಯೋದು ನೋಡಿದ್ರೆ. ನನಗೆ ಚಾರು ಮೊನ್ನೆ ಮೊನ್ನೆ ಇನ್ನೂ ಹುಟ್ಟಿದ್ದು ಅನಿಸುತ್ತೆ, ಚಿಕ್ಕ ಪಾಪು ಥರ ಇದ್ಲು ಚಾರು. ಬಟ್ ಈಗ ಅವಳಿಗೆ 2 ವರ್ಷದ 3 ತಿಂಗಳಾಗ್ಬಿಡ್ತು. ಎಷ್ಟು ಬೇಗ ಮಕ್ಕಳು ಬೆಳೀತಾರೆ. ಚಿಕ್ಕ ಪಾಪುಗೆ ಈಗ 10 ಮಂತ್ಸ್, ನನಗೊಂಥರ ನಂಬೋಕ್ಕೆ ಆಗಲ್ಲ. ಪುಟಾಣಿ ಥರ ಇದ್ದವರು ಎಷ್ಟೆಷ್ಟು ಬೇಗ ದೊಡ್ಡವರಾಗ್ಬಿಟ್ರು, ಎಷ್ಟು ಬೇಗ ಎಲ್ಲ ಕಲೀತಾರೆ ಅಂತ.
ಓಕೆ ಚಿನ್ನಿ, ರೆಡಿ? 1 2 3 ಸ್ಟಾರ್ಟ್. ಹಾಂ, ಕ್ಲಾಪ್ಸ್ ಮಾಡು, ಕ್ಲಾಪ್ಸ್ ಕ್ಲಾಪ್ಸ್ ಮಾಡು, ಕ್ಲಾಪ್ಸ್ ಕ್ಲಾಪ್ಸ್, ಆ ಕ್ಲಾಪ್ಸ್. ಹೈಫೈ ಕೊಡು, ಹೈಫೈ ಕೊಡು, ಹೈಫೈ. ಮುತ್ತ ಕೊಡು, ಮುತ್ತ ಕೊಡು ಚಿನ್ನಿ, ಮುತ್ತ ಕೊಡುಮ, ಮುತ್ತ ಕೊಡುಮ, ಮುತ್ತ ಕೊಡುಮ, ಮುತ್ತ ಕೊಡು. ಅಮ್ಮ ಕ್ಲಾಪ್ಸ್ ಮಾಡು, claps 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 ಮಾಡು. ಹೈಫೈ ಕೊಡು, ಹೈಫೈ ಕೊಡು, ಹೈಫೈ ಹೈಫೈ. ಮುತ್ತ ಮುತ್ತ ಕೊಡು ಬಂಗಾರಿ, ಮುತ್ತ ಕೊಡುಮ, ಮುತ್ತ. ಅಮ್ಮ good girl. Claps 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 claps. ಆ ಆ ಆ ಅಗಳು ಚಿನ್ನಿ, ಎಲ್ಲ ಕಿತ್ತಬಾರ್ದು ಚಿನ್ನಿ.
ಆ್ಯಂಡ್ ಸೂಪರ್ ಟೇಸ್ಟಿಯಾಗಿರೋಂತಹ ವೆಜಿಟೇಬಲ್ ಪಲಾವ್, ಗ್ರೀನ್ ಪಲಾವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಮೊದಲಿಗೆ ನಾನು ಒಂದು ಗ್ಲಾಸಷ್ಟು ಅಕ್ಕಿನ ನೆನೆಸಿ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಪಲಾವ್ ಸ್ಪೈಸಸ್ ಎಲ್ಲ ತೊಗೊಂಡಿದ್ದೀನಿ. ಆ್ಯಂಡ್ 2 ಈರುಳ್ಳಿ, ಸ್ವಲ್ಪ ಕರಿಬೇವು, 1 ಟೊಮೆಟೊ, ಸ್ವಲ್ಪ ಬಟಾಣಿ, ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಬೀನ್ಸ್, ಆಲೂಗಡ್ಡೆ, ಗಡ್ಡೆಕೋಸು ಎಲ್ಲದನ್ನು ಸಣ್ಣ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಮಸಾಲೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಆ್ಯಂಡ್ ಇಲ್ಲಿ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಗೋಡಂಬಿ, ಚಕ್ಕೆ, ಲವಂಗ, ಗಸಗಸೆ, ಹಸಿ ಕೊಬ್ಬರಿ, ಹಸಿರು ಮೆಣಸಿನ್ಕಾಯಿ ಆ್ಯಂಡ್ ಸ್ವಲ್ಪ ಸೋಂಪು ಕಾಳು, ಶುಂಠಿ, ಬೆಳ್ಳುಳ್ಳಿ, ಇಷ್ಟನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಸೊಪ್ಪು ಸ್ವಲ್ಪ ಕೊತ್ತಂಬರಿ ಹಾಗೂ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಆ್ಯಂಡ್ ಪುದೀನ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನನ್ನ ಹತ್ರ ಇರಲಿಲ್ಲ. ಸೊ ಹಂಗಾಗಿ ನಾನು ಕೊತ್ತಂಬರಿ ಹಾಗೂ ಪಾಲಕ್ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇಲ್ಲಿ ಫಸ್ಟ್ ಮೊದಲಿಗೆ ನಾನು ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ. ಆ್ಯಂಡ್ ಈ ಥರ ಪಲಾವ್ ಆಗಿ ಬಿರಿಯಾನಿ ಆಗಲಿ ಏನಕ್ಕೆ ಆಗಲಿ ಸ್ವಲ್ಪ ತುಪ್ಪ ಬಿದ್ರೇ ಟೇಸ್ಟು. ಸೊ ಹಂಗಾಗಿ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದೊಂದು ಚೂರು ಫ್ರೈ ಆದಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಸಿ ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇವೆರಡು ಆ್ಯಡ್ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಆ್ಯಂಡ್ ಈರುಳ್ಳಿ ಅನ್ನೋದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆದಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ನಾಟಿ ಟೊಮೆಟೊನ ತೊಗೊಂಡಿದ್ದೀನಿ. ಒಂದು ನಾಟಿ ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ಕೊಂಡು ಇದ್ರ ಜೊತೆಗೇ ತರಕಾರಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅರ್ಶಿಣ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಈ ಉಪ್ಪು ಅರ್ಶಿಣ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕುಕ್ ಆಗತ್ತೆ ಆ್ಯಂಡ್ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಆ್ಯಂಡ್ ಇದು ಫ್ರೈ ಆಗೋ ಅಷ್ಟರಲ್ಲಿ ನಾನು ಇದಕ್ಕೆ ಬೇಕಾಗಿರೋಂಥ ಮಸಾಲೆನ ಕೂಡ ರೆಡಿ ಮಾಡ್ಕೊಳ್ತೀನಿ. ಆ್ಯಂಡ್ ತರಕಾರಿ ಪಲಾವ್ಗೆ ಇಷ್ಟೇ ತರಕಾರಿ ಇರಬೇಕು ಅಂತ ಏನಿಲ್ಲ, ನಿಮ್ಮಲ್ಲಿ ಏನಿರುತ್ತೆ ಆ ತರಕಾರಿನ ಬಳಸ್ಕೋಬೋದು. ಆ್ಯಂಡ್ ಇಲ್ಲಿ ರುಬ್ಕೊಳ್ಳೋದಕ್ಕೆ ಪಾಲಕ್ ಸೊಪ್ಪು, ಸ್ವಲ್ಪ ಕರಿಬೇವು, ಹಾಗೆ ಆವಾಗಲೇ ತೊಗೊಂಡಿದ್ನಲ್ವ ಚಕ್ಕೆ, ಲವಂಗ, ಗಸಗಸೆ, ಗೋಡಂಬಿ, ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಸೋಂಪು ಕಾಳು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಆ್ಯಂಡ್ ನಿಮಗೆ ಖಾರ ನೋಡಿಕೊಂಡು ಇಟ್ಕೋಬೋದು ಎಷ್ಟು ಬೇಕೋ ಅಷ್ಟು. ಆ್ಯಂಡ್ ಇದನ್ನು ತರಕಾರಿನೂ ಕೂಡ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗಿದೆ. ಆ್ಯಂಡ್ ಇಲ್ಲಿ ನಾನು ಜಾಸ್ತಿ ನೀರು ಹಾಕ್ಕೊಳ್ದಿರ ಗಟ್ಟಿಯಾಗೆ ರುಬ್ಕೊಂಡಿದ್ದೀನಿ. ಹಾಲು ಕೂಡ ಉಕ್ಕೋಯ್ತು ಒಂದು ಸೈಡಲ್ಲಿ, ಈ ಕಡೆ ಗಮನ ಕೊಟ್ಟು ಆ ಕಡೆ ಹಾಲು ಉಕ್ಕೋಯ್ತು. ಆ್ಯಂಡ್ ಗಟ್ಟಿಯಾಗಿ ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಧನಿಯಾ ಪುಡಿ ಹಾಗೂ ಸ್ವಲ್ಪ ಬಿರಿಯಾನಿ ಪೌಡರ್ ಎರಡನ್ನೂ ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮಸಾಲೆ ಇದ್ದರೂ ಚೆನ್ನಾಗಿರಲ್ಲ, ಸೊ ಹಂಗಾಗಿ ಹಾಕ್ಕೊಂಡು ನೀರೇನು ಹಾಕ್ಕೊಳ್ದೆ ಚೆನ್ನಾಗಿ ಹಸಿ ವಾಸನೆ ಹೋಗೋತೀನಿ. ನಾವು ಎಲ್ಲ ಹಸಿದೆ ಹಾಕಿರೋದ್ರಿಂದ ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಬೇಕಾಗಿರೋಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅಂದರೆ ಅಕ್ಕಿನ ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀವಿ ಅದಕ್ಕೆ ಡಬಲ್ ಕ್ವಾಂಟಿಟಿಯಷ್ಟು ನೀರನ್ನು ಹಾಕ್ಕೋಬೇಕು. ಆ್ಯಂಡ್ ಸ್ವಲ್ಪ ನೀರು ಕಮ್ಮಿನೇ ಇದ್ದರೆ ಚೆನ್ನಾಗಿರುತ್ತೆ, because ಅಕ್ಕಿನೂ ಚೆನ್ನಾಗಿ ನೆಂದಿರುತ್ತೆ. ಆಗಲೇ ಮಸಾಲೆಗೂ ಕೂಡ ನಾವು ಒಂಚೂರು ನೀರು ಆ್ಯಡ್ ಮಾಡಿದ್ವಲ್ಲ, ಸೊ ಹಂಗಾಗಿ ಒಂದು ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ಅನ್ನ ಕೂಡ ಉದುರುದ್ರುವಾಗಿ ಚೆನ್ನಾಗಾಗತ್ತೆ. ಆ್ಯಂಡ್ ಕೊನೆಯಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಲೆಮನನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸೂಪರಾಗಿ ಟೇಸ್ಟಿಯಾಗಿರೋ ಅಂತಹ Green pulao is ready. And ಈ ಥರ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ನಿಮ್ಮ ಮನೆಯವ್ರಿಗೆ ಇಷ್ಟ ಆಗತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ, and thank you so much for watching. See you next vlog. Keep supporting me ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.